ಮುರಿದ ವಿಡಿಯೋ ಗೇಮ್ನಂತೆ ಅದೇ ಕೆಟ್ಟ ದಿನವನ್ನು ಮತ್ತೆ ಮತ್ತೆ ಬದುಕುವುದನ್ನು ಕಲ್ಪಿಸಿಕೊಳ್ಳಿ. ಇದು ಮೇಜರ್ ವಿಲಿಯಂ ಕೇಜ್ ಎಂಬ ವ್ಯಕ್ತಿಯ ಭಯಾನಕ ಹಣೆಬರಹ. ಅವನು ವಾಸ್ತವವಾಗಿ ಒಬ್ಬ ದೊಡ್ಡ ಹೇಡಿ. ಜಗತ್ತು ಮಿಮಿಕ್ಸ್ ಎಂಬ ವೇಗದ, ಭಯಾನಕ ಅನ್ಯಗ್ರಹ ಜೀವಿಗಳ ವಿರುದ್ಧ ಒಂದು ಭಯಾನಕ ಯುದ್ಧವನ್ನು ನಡೆಸುತ್ತಿದೆ ಮತ್ತು ಕೇಜ್ ಸೈನ್ಯಕ್ಕಾಗಿ ಕೆಲಸ ಮಾಡುತ್ತಾನೆ, ಆದರೆ ತನ್ನ ಜೀವನದಲ್ಲಿ ಒಂದು ದಿನವೂ ಹೋರಾಡಿಲ್ಲ. ಅವನು ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿದ್ದು, ಅಂದರೆ ಅವನು ಕೇವಲ ವರದಿಗಾರರೊಂದಿಗೆ ಮಾತನಾಡುತ್ತಾನೆ ಮತ್ತು ಸೈನ್ಯವನ್ನು ಉತ್ತಮವಾಗಿ ಕಾಣುವಂತೆ ಮಾಡುತ್ತಾನೆ. ಮುಖ್ಯಸ್ಥ ಜನರಲ್ ಬ್ರಿಗ್ಹ್ಯಾಮ್ ಕೇಜ್ನನ್ನು ತನ್ನ ಕಚೇರಿಗೆ ಕರೆದು ಫ್ರಾನ್ಸ್ ಮೇಲೆ ನಡೆಯುವ ಒಂದು ದೊಡ್ಡ ದಾಳಿಯ ಮೊದಲ ಅಲೆಯಲ್ಲಿ ಅವನು ಸೇರಿಕೊಳ್ಳಬೇಕು ಎಂದು ಹೇಳುತ್ತಾನೆ. ಕೇಜ್ ಹೆದರಿ, ಇಲ್ಲ, ನಾನು ಹೋಗುವುದಿಲ್ಲ ಎಂದು ಪದೇ ಪದೇ ಹೇಳುತ್ತಾನೆ. ಇದು ಬ್ರಿಗ್ಹ್ಯಾಮ್ನನ್ನು ಕೋಪಗೊಳಿಸುತ್ತದೆ. ಈ ನಿರಾಕರಣೆ ಸೈನ್ಯದ ಆದೇಶಗಳ ವಿರುದ್ಧ ಮತ್ತು ಮಿಲಿಟರಿಯ ವರ್ಗ ರಚನೆಯ ವಿರುದ್ಧದ ಒಂದು ರೀತಿಯ ದ್ರೋಹವಾಗಿದೆ. ಬ್ರಿಗ್ಹ್ಯಾಮ್ ಕೇಜ್ನನ್ನು ಕೆಳಮಟ್ಟದ ವ್ಯಕ್ತಿ ಎಂದು ಪರಿಗಣಿಸುತ್ತಾನೆ, ಹೋರಾಡುವ ವರ್ಗ ಕ್ಕಿಂತ ತಾನು ಉತ್ತಮ ಎಂದು ಭಾವಿಸುವ ಮಾತನಾಡುವ ವರ್ಗ ದ ಭಾಗ, ಮತ್ತು ಅವನನ್ನು ಬಂಧಿಸಲು ಆದೇಶಿಸುತ್ತಾನೆ. ಕೇಜ್ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ, ಆದರೆ ಸಿಕ್ಕಿಬೀಳುತ್ತಾನೆ ಮತ್ತು ಎಲ್ಲಾ ನಿಜವಾದ ಸೈನಿಕರು ತರಬೇತಿ ಪಡೆಯುವ ಲಂಡನ್ನಲ್ಲಿರುವ ಒಂದು ನೆಲೆಯಲ್ಲಿ ಕಳುಹಿಸಲ್ಪಡುತ್ತಾನೆ. ಸೈನಿಕರು ಅವನು ತನ್ನ ಅರ್ಹತೆಯನ್ನು ಪಡೆಯುತ್ತಿರುವ ಒಬ್ಬ ಹಾಳಾದ, ಉನ್ನತ ವರ್ಗದ ಅಧಿಕಾರಿ ಎಂದು ಭಾವಿಸುತ್ತಾರೆ. ಅವನು ಜೆ ಸ್ಕ್ವಾಡ್ ಎಂಬ ಘಟಕಕ್ಕೆ ಎಸೆಯಲ್ಪಡುತ್ತಾನೆ, ಅದು ಹೋರಾಡಲು ಇಚ್ಛಿಸದ ಅಧಿಕಾರಿಯನ್ನು ದ್ವೇಷಿಸುವ ಒರಟು, ಕೆಳ ಶ್ರೇಣಿಯ ಸೈನಿಕರಿಂದ ತುಂಬಿರುತ್ತದೆ. ಅವರು ಅವನನ್ನು ಹೊರಗೆ ಮಲಗುವಂತೆ ಒತ್ತಾಯಿಸುತ್ತಾರೆ ಮತ್ತು ಅವನನ್ನು ಕಸದಂತೆ ನಡೆಸಿಕೊಳ್ಳುತ್ತಾರೆ. ಮರುದಿನ ಬೆಳಿಗ್ಗೆ ಕೇಜ್ನನ್ನು ಹಾರುವ ಹಡಗಿಗೆ ತಳ್ಳಿ ದೊಡ್ಡ ಯುದ್ಧಕ್ಕಾಗಿ ಫ್ರಾನ್ಸ್ನ ಕಡಲತೀರದಲ್ಲಿ ಇಳಿಸಲಾಗುತ್ತದೆ. ಇದು ಒಂದು ಭಯಾನಕ ಸಂಘರ್ಷ, ಸಂಪೂರ್ಣ ಗೊಂದಲ ಮತ್ತು ಮಿಮಿಕ್ಸ್ ಅವರಿಗಾಗಿ ಕಾಯುತ್ತಿರುತ್ತಾರೆ. ಕೆಲವೇ ನಿಮಿಷಗಳಲ್ಲಿ ಅವನ ಘಟಕದ ಬಹುತೇಕ ಎಲ್ಲರೂ ಕೊಲ್ಲಲ್ಪಡುತ್ತಾರೆ ಮತ್ತು ಕೇಜ್ ತನ್ನ ಜೀವಕ್ಕಾಗಿ ಹೋರಾಡುತ್ತಾನೆ, ಭಯದಿಂದ ನಡುಗುತ್ತಾನೆ. ಅವನು ಒಂದು ನೀಲಿ, ಶಕ್ತಿಶಾಲಿ ಮಿಮಿಕನ್ನು ನೋಡುತ್ತಾನೆ ಮತ್ತು ಅದನ್ನು ಕೊಲ್ಲಲು ಯಶಸ್ವಿಯಾಗುತ್ತಾನೆ, ಆದರೆ ಆ ಅನ್ಯಗ್ರಹ ಜೀವಿಗಳ ರಕ್ತವು ಅವನ ಮೇಲೆ ಸಂಪೂರ್ಣವಾಗಿ ಸ್ಫೋಟಗೊಳ್ಳುವ ಮೊದಲು ಅಲ್ಲ. ನಂತರ ಅವನು ಒಂದು ಭಯಾನಕ ಸಾವನ್ನು ಸಾಯುತ್ತಾನೆ ಮತ್ತು ಮುಂದಿನ ಕ್ಷಣದಲ್ಲಿ ಅವನು ಲಂಡನ್ನ ಮಿಲಿಟರಿ ನೆಲೆಯಲ್ಲಿ ಮತ್ತೆ ಎಚ್ಚರಗೊಳ್ಳುತ್ತಾನೆ, ಅವನು ದಿನವನ್ನು ಪ್ರಾರಂಭಿಸಿದ ಅದೇ ಸ್ಥಳದಲ್ಲಿ. ಏನಾಗುತ್ತಿದೆ? ನಾನು ಕನಸು ಕಾಣುತ್ತಿರಬೇಕು ಎಂದು ಅವನು ಯೋಚಿಸುತ್ತಾನೆ, ಆದರೆ ಅದು ಕನಸಲ್ಲ, ಇದು ಪ್ರಾರಂಭವಾದ ಟೈಮ್ ಲೂಪ್ ಆಗಿದೆ. ಅವನು ಅದೇ ದಿನವನ್ನು ಮತ್ತೆ ಬದುಕುತ್ತಾನೆ, ಕಡಲತೀರಕ್ಕೆ ಕಳುಹಿಸಲ್ಪಡುತ್ತಾನೆ, ಸಾಯುತ್ತಾನೆ ಮತ್ತು ಮತ್ತೆ ಎಚ್ಚರಗೊಳ್ಳುತ್ತಾನೆ. ಪ್ರತಿ ಬಾರಿ ಹೆಚ್ಚು ಕಾಲ ಬದುಕುಳಿಯಲು, ಹಿಂದೆ ನಡೆದ ವಿಷಯಗಳನ್ನು ನೆನಪಿಟ್ಟುಕೊಂಡು, ಲೂಪನ್ನು ತನ್ನ ಅನುಕೂಲಕ್ಕೆ ಬಳಸಿಕೊಳ್ಳಲು ಅವನು ನಿಧಾನವಾಗಿ ಕಲಿಯುತ್ತಾನೆ. ಅವನು ಜೆ ಸ್ಕ್ವಾಡ್ಗೆ ಎಚ್ಚರಿಕೆ ನೀಡಲು ಪ್ರಯತ್ನಿಸುತ್ತಾನೆ, ಆದರೆ ಅವರು ಅವನನ್ನು ಹುಚ್ಚನೆಂದು ಅಥವಾ ತಮಾಷೆ ಮಾಡುತ್ತಿದ್ದಾನೆಂದು ಮಾತ್ರ ಭಾವಿಸುತ್ತಾರೆ.
ಲೂಪ್ಗಳಲ್ಲಿ ಒಂದರಲ್ಲಿ ಅವನು ಸಾರ್ಜೆಂಟ್ ರೀಟಾ ವ್ರಾಟಾಸ್ಕಿ ಎಂಬ ಪ್ರಸಿದ್ಧ ನಾಯಕಿಯನ್ನು ನೋಡುತ್ತಾನೆ. ಇವಳನ್ನು ಮಾಧ್ಯಮಗಳು ವರ್ಡನ್ನ ದೇವತೆ ಎಂದು ಕರೆಯುತ್ತವೆ. ಅವಳು ಸುಂದರ ಮತ್ತು ಮಾರಕ ಸೈನಿಕಳಾಗಿದ್ದು, ಅವನಿಗೆ ಏನಾಗುತ್ತಿದೆ ಎಂಬುದನ್ನು ಅರ್ಥಮಾಡಿಕೊಳ್ಳುವ ಏಕೈಕ ವ್ಯಕ್ತಿಯಂತೆ ತೋರುತ್ತಾಳೆ. ಆ ಲೂಪ್ನಲ್ಲಿ ಅವನು ಸಾಯುವ ಮೊದಲು ಅವಳು ಅವನನ್ನು ತೀವ್ರವಾಗಿ ನೋಡಿ, "ನೀನು ಎಚ್ಚರವಾದಾಗ ನನ್ನನ್ನು ಹುಡುಕು" ಎಂದು ಹೇಳುತ್ತಾಳೆ. ಅವಳಿಗೆ ಅವನ ರಹಸ್ಯ ತಿಳಿದಿರುವುದರಿಂದ ಇದು ಒಂದು ಆಘಾತಕಾರಿ ಸಂದೇಶವಾಗಿದೆ. ಅವನು ಎಚ್ಚರವಾದಾಗ ಅವನು ಅವಳ ಸೂಚನೆಯನ್ನು ಅನುಸರಿಸಿ ಅವಳನ್ನು ಹುಡುಕುತ್ತಾನೆ ಮತ್ತು ಅವಳು ಭಯಾನಕ ಸತ್ಯವನ್ನು ವಿವರಿಸುತ್ತಾಳೆ. ಅವಳಿಗೂ ಅದೇ ಶಕ್ತಿ ಇತ್ತು, ಆದರೆ ಅವಳು ಅದನ್ನು ಕಳೆದುಕೊಂಡಳು. ಅವನು ಕೊಂದ ನೀಲಿ ಮಿಮಿಕ್ ಒಂದು ಸೋತ ಬೀಟಾ ಆಗಿತ್ತು. ಇದು ಟೈಮ್ ಲೂಪ್ ಅನ್ನು ನಿಯಂತ್ರಿಸುವ ಮತ್ತು ಎಲ್ಲಾ ಅನ್ಯಗ್ರಹ ಜೀವಿಗಳ ಮುಖ್ಯ ಮೆದುಳಾದ ಒಮೆಗಾಗೆ ಸಂಪರ್ಕಿಸುವ ಒಂದು ವಿಶೇಷ ಮಿಮಿಕ್. ಬೀಟಾದ ರಕ್ತವು ಅವನ ರಕ್ತದೊಂದಿಗೆ ಬೆರೆತಾಗ ಕೇಜ್ ಆ ಶಕ್ತಿಯನ್ನು ಹೀರಿಕೊಳ್ಳುತ್ತಾನೆ. ರೀಟಾ ಒಮೆಗಾವನ್ನು ಕೊಂದಾಗ ಅಲ್ಪಾವಧಿಗೆ ಶಕ್ತಿಯನ್ನು ಹೊಂದಿದ್ದಳು ಮತ್ತು ವರ್ಡನ್ನಲ್ಲಿ ದೊಡ್ಡ ಯುದ್ಧವನ್ನು ಗೆಲ್ಲಲು ಅವಳು ತನ್ನ ಪುನರಾವರ್ತಿತ ದಿನಗಳನ್ನು ಬಳಸಿದಳು. ನಿಜವಾದ ಅನ್ಯಗ್ರಹ ಮೆದುಳಾದ ಒಮೆಗಾ ಸಿಗುವವರೆಗೆ ಅವಳು ಮುಂದುವರಿಯಬೇಕಾಯಿತು. ಈಗ ರೀಟಾ ಮತ್ತು ಕೇಜ್ ಒಂದು ರಹಸ್ಯ, ಅಪಾಯಕಾರಿ ಪಾಲುದಾರಿಕೆಯನ್ನು ರೂಪಿಸುತ್ತಾರೆ. ಅವಳು ಗುರು ಮತ್ತು ಅವನು ವಿದ್ಯಾರ್ಥಿ. ಈ ರಹಸ್ಯ ಯುದ್ಧದಲ್ಲಿ ಅವರು ಈಗ ಸಮಾನರಾಗಿರುವುದರಿಂದ ಸೈನ್ಯದ ಕ್ರೂರ ವರ್ಗಭೇದ ಕಣ್ಮರೆಯಾಗುತ್ತದೆ. ಪ್ರತಿದಿನ ಅವರು ಗಂಟೆಗಳ ಕಾಲ ಒಟ್ಟಿಗೆ ತರಬೇತಿ ನೀಡುತ್ತಾರೆ ಮತ್ತು ಅವನು ನೂರಾರು ಬಾರಿ ಸಾಯುತ್ತಾನೆ, ಕೆಲವೊಮ್ಮೆ ಉದ್ದೇಶಪೂರ್ವಕವಾಗಿ ಆ ದಿನವನ್ನು ಮರುಪ್ರಾರಂಭಿಸಲು ಮಾತ್ರ. ಅವನು ಅವಳ ಎಲ್ಲಾ ಹೋರಾಟದ ನಡೆಗಳು ಮತ್ತು ಮಿಲಿಟರಿ ತಂತ್ರಗಳನ್ನು ಕಲಿತು ಹೆಚ್ಚು ಹೆಚ್ಚು ಉತ್ತಮವಾಗುತ್ತಾನೆ. ರೀಟಾ ತಣ್ಣಗೆ ಮತ್ತು ನೇರವಾಗಿದ್ದಾಳೆ ಮತ್ತು ಕೇಜ್ ಇನ್ನೂ ಹೆದರಿ ಅಳುತ್ತಾನೆ, ಆದ್ದರಿಂದ ಅವರ ಕೆಲಸವು ಇಚ್ಛೆಗಳ ಸಂಘರ್ಷವಾಗಿದೆ. ಅವಳು ಅವನನ್ನು ಬಲಪಡಿಸಲು ನೂರಾರು ಬಾರಿ ನೋವು ಅನುಭವಿಸುವಂತೆ ಮಾಡುತ್ತಾಳೆ ಮತ್ತು ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ಒತ್ತಾಯಿಸುತ್ತಾಳೆ. ಒಂದು ಲೂಪ್ನಲ್ಲಿ ಅವರು ಅಂತಿಮವಾಗಿ ಒಮೆಗಾ ಇದೆ ಎಂದು ಭಾವಿಸುವ ಒಂದು ಎತ್ತರದ ಅಣೆಕಟ್ಟಿಗೆ ತಲುಪುತ್ತಾರೆ, ಆದರೆ ಇದು ಒಂದು ಬಲೆ. ಮಿಮಿಕ್ಸ್ ಒಂದು ದೊಡ್ಡ ಯೋಜನೆಯನ್ನು ಮರೆಮಾಡುತ್ತಿವೆ ಮತ್ತು ಅವರು ಸತ್ತಾಗ ಟೈಮ್ ಲೂಪ್ ಮರುಹೊಂದಿಸಲ್ಪಡುತ್ತದೆ. ಒಮೆಗಾದ ನಿಜವಾದ ಸ್ಥಳವನ್ನು ಕಂಡುಹಿಡಿಯಲು ಜನರಲ್ ಬ್ರಿಗ್ಹ್ಯಾಮ್ನ ಕಚೇರಿಯಲ್ಲಿ ಬೀಗ ಹಾಕಿ ಇರಿಸಲಾದ ಒಂದು ವಿಶೇಷ ಟ್ರ್ಯಾಕಿಂಗ್ ಸಾಧನವನ್ನು ಅವರು ಕದಿಯಬೇಕು ಎಂದು ಅವರು ಅರಿತುಕೊಳ್ಳುತ್ತಾರೆ. ಇದು ಒಂದು ದೊಡ್ಡ ಅಪಾಯ. ಕೇಜ್ ಸಾಧನವನ್ನು ಪಡೆಯಲು ಅನೇಕ ದಿನಗಳನ್ನು ಕಳೆಯುತ್ತಾನೆ, ಆದರೆ ಮಿಷನ್ ವಿಫಲವಾದಾಗ ಅವನು ಪ್ರತಿ ಬಾರಿ ಸಾಯಬೇಕು. ಅವನು ಪ್ರತಿ ಬಾರಿ ಬ್ರಿಗ್ಹ್ಯಾಮ್ನ ಹತ್ತಿರ ಹೋಗುತ್ತಾನೆ, ಸೈನ್ಯದ ಉನ್ನತ ಮಟ್ಟದ ದ್ರೋಹ ಮತ್ತು ನಿಯಂತ್ರಣದ ರಹಸ್ಯಗಳನ್ನು ಕಲಿಯುತ್ತಾನೆ. ಬ್ರಿಗ್ಹ್ಯಾಮ್ ನಿಜವಾದ ಅಪಾಯ ಮತ್ತು ಭಯಾನಕ ನಷ್ಟಗಳನ್ನು ಮರೆಮಾಚಲು ಹೆಚ್ಚು ಸೈನಿಕರನ್ನು ನೇಮಕ ಮಾಡಲು ರೀಟಾಳ ಖ್ಯಾತಿಯನ್ನು ಬಳಸುತ್ತಿದ್ದಾನೆ. ಇದು ಸಾರ್ವಜನಿಕರ ನಂಬಿಕೆಗೆ ಒಂದು ದ್ರೋಹವಾಗಿದೆ. ಒಂದು ಯಶಸ್ವಿ ಲೂಪ್ನಲ್ಲಿ ಕೇಜ್ ಸಾಧನವನ್ನು ಪಡೆಯುತ್ತಾನೆ ಮತ್ತು ಟ್ರ್ಯಾಕರ್ ಒಮೆಗಾ ಅಣೆಕಟ್ಟಿನಲ್ಲಿ ಇಲ್ಲ, ಆದರೆ ಪ್ಯಾರಿಸ್ನಲ್ಲಿರುವ ಲೂವ್ರ್ ಮ್ಯೂಸಿಯಂ ಕೆಳಗೆ ಇದೆ ಎಂದು ತೋರಿಸುತ್ತದೆ.
ಈಗ, ಅಲ್ಪಾವಧಿಗೆ, ಅವರು ಕೇವಲ ಮಿಷನ್ ಮೇಲೆ ಗಮನ ಕೇಂದ್ರೀಕರಿಸುವುದನ್ನು ನಿಲ್ಲಿಸಿ, ಸರಳ ಮಾನವ ಸಂಪರ್ಕದ ಒಂದು ಕ್ಷಣವನ್ನು ತಮ್ಮನ್ನು ತಾವು ಅನುಮತಿಸುತ್ತಾರೆ. ಅವರ ನಿರಂತರ ಹಂಚಿಕೆಯ ಅಪಾಯ ಮತ್ತು ದುಃಖವು ಆಳವಾದ ಬಂಧವನ್ನು ಸೃಷ್ಟಿಸಿದೆ. ಒಂದು ಸಂಜೆಯ ಲೂಪ್ನ ಶಾಂತಿಯಲ್ಲಿ, ಅವರ ಅಂತಿಮ, ಬಹುಶಃ ಮಾರಕ ಮಿಷನ್ಗೆ ಮೊದಲು ಸಾಂತ್ವನ ಕಂಡುಕೊಳ್ಳುವ ಮಾರ್ಗವಾಗಿ ಅವರು ಒಟ್ಟಿಗೆ ಲೈಂಗಿಕ ಸಂಪರ್ಕ ಹೊಂದಿದ್ದಾರೆ ಎಂದು ಸ್ಕ್ರಿಪ್ಟ್ ಸೂಚಿಸುತ್ತದೆ. ಇದು ಶುದ್ಧ, ವಯಸ್ಕ ವಿಮೋಚನೆಯ ಒಂದು ಕ್ಷಣ. ಆದರೆ ಮರುದಿನ ಬೆಳಿಗ್ಗೆ, ರೀಟಾ ಮತ್ತೆ ಸಂಪೂರ್ಣವಾಗಿ ವ್ಯವಹಾರದ ಮೇಲೆ ಕೇಂದ್ರೀಕರಿಸುತ್ತಾಳೆ. ಯುದ್ಧದ ವಾಸ್ತವ ಮತ್ತು ಮಿಷನ್ ತುಂಬಾ ಮುಖ್ಯವಾಗಿದ್ದು, ಭಾವನೆಗಳು ಅಡ್ಡಬರಲು ಸಾಧ್ಯವಿಲ್ಲ. ಅವರು ಹಾರುವ ಹಡಗನ್ನು ಕದಿಯುತ್ತಾರೆ ಮತ್ತು ಕೇಜ್ನನ್ನು ದ್ವೇಷಿಸುತ್ತಿದ್ದ ಘಟಕವಾದ ಜೆ ಸ್ಕ್ವಾಡ್ಗೆ ಟೈಮ್ ಲೂಪ್ ಮತ್ತು ಒಮೆಗಾ ಬಗ್ಗೆ ಸತ್ಯವನ್ನು ಹೇಳಿ, ಅವರೊಂದಿಗೆ ಸೇರಲು ಮನವೊಲಿಸುತ್ತಾರೆ. ಇದು ಮಿಲಿಟರಿ ಆದೇಶಗಳಿಗೆ ದ್ರೋಹವಾಗಿದೆ ಮತ್ತು ಇದು ಸೈನಿಕರು ಮತ್ತು ಅವರಿಗೆ ಸುಳ್ಳು ಹೇಳಿದ ಜನರಲ್ಗಳ ನಡುವಿನ ಒಂದು ದೊಡ್ಡ ಸಂಘರ್ಷವಾಗಿದೆ. ಗುಂಪು ಲೂರ್ ಬಳಿ ಇಳಿಯುತ್ತದೆ, ಆದರೆ ಒಮೆಗಾ ಒಂದು ಭಯಾನಕ ಮನಸ್ಸಿನ ನಿಯಂತ್ರಣ ತರಂಗವನ್ನು ಕಳುಹಿಸುತ್ತದೆ. ಅದು ಕೇಜ್ನನ್ನು ತೀವ್ರವಾಗಿ ಗಾಯಗೊಳಿಸುತ್ತದೆ, ಹಡಗು ಅಪಘಾತಕ್ಕೀಡಾಗುವಂತೆ ಮಾಡುತ್ತದೆ. ಮ್ಯೂಸಿಯಂ ತಲುಪಲು ಅವರು ನಗರದ ಮೂಲಕ ಹೋರಾಡಬೇಕು. ಯುದ್ಧದಲ್ಲಿ ಜೆ ಸ್ಕ್ವಾಡ್ನ ಬಹುತೇಕ ಎಲ್ಲರೂ ಕೊಲ್ಲಲ್ಪಡುತ್ತಾರೆ, ಕಾರಣಕ್ಕಾಗಿ ತಮ್ಮ ಜೀವಗಳನ್ನು ತ್ಯಾಗ ಮಾಡುತ್ತಾರೆ. ಕೇಜ್ ಮತ್ತು ರೀಟಾ ಮಾತ್ರ ಉಳಿದಿದ್ದಾರೆ. ಅವರು ಅಂತಿಮವಾಗಿ ಲೂರ್ಗೆ ತಲುಪುತ್ತಾರೆ ಮತ್ತು ಒಮೆಗಾವನ್ನು ಕಂಡುಕೊಳ್ಳುತ್ತಾರೆ. ಅದು ಒಂದು ದೊಡ್ಡ ಲೋಹದ ಪಂಜರ ಮತ್ತು ಇತರ ಅನೇಕ ಅನ್ಯಗ್ರಹ ಜೀವಿಗಳಿಂದ ರಕ್ಷಿಸಲ್ಪಟ್ಟಿದೆ. ಇದು ಕೊನೆಯ ನಿಲುಗಡೆ ಮತ್ತು ಅವರು ಮತ್ತೆ ಎಚ್ಚರಗೊಳ್ಳದಿರಬಹುದು ಎಂದು ಅವರಿಗೆ ತಿಳಿದಿದೆ. ರೀಟಾ ಕೇಜ್ಗೆ ಹೇಳುತ್ತಾಳೆ, ನಾನು ಈಗ ಸತ್ತರೆ ನನ್ನನ್ನು ಉಳಿಸಲು ಪ್ರಯತ್ನಿಸಬೇಡ, ಕೇವಲ ಒಮೆಗಾವನ್ನು ಕೊಲ್ಲು. ಅವಳು ಇಡೀ ಜಗತ್ತಿಗಾಗಿ ತನ್ನನ್ನು ತಾನು ತ್ಯಾಗ ಮಾಡಲು ಸಿದ್ಧಳಿದ್ದಾಳೆ. ಹಠಾತ್ತನೆ ಒಂದು ಬೀಟಾ ಮಿಮಿಕ್ ಹೊರಗೆ ಹಾರಿಬಂದು ತೀಕ್ಷ್ಣವಾದ ಮೂಳೆಯಿಂದ ರೀಟಾಳನ್ನು ಇರಿಯುತ್ತದೆ. ಅವಳು ಕೇಜ್ನ ತೋಳುಗಳಲ್ಲಿ ಸಾಯುತ್ತಿದ್ದಾಳೆ. ಬೀಟಾ ಟೈಮ್ ಲೂಪ್ ಶಕ್ತಿಯೊಂದಿಗೆ ಕೇಜ್ನ ಕೊನೆಯ ರಕ್ತವನ್ನು ತೆಗೆದುಕೊಳ್ಳುತ್ತದೆ. ಕೇಜ್ ಈ ಬಾರಿ ಮರುಹೊಂದಿಸುವುದಿಲ್ಲ ಎಂದು ಅರಿತುಕೊಳ್ಳುತ್ತಾನೆ. ಅವನು ಸತ್ತರೆ ಅದು ಅಂತಿಮ. ಅವನು ಅತ್ಯಂತ ಕಷ್ಟಕರವಾದ ಆಯ್ಕೆಯನ್ನು ಮಾಡಬೇಕು. ರೀಟಾಳನ್ನು ಉಳಿಸಿ ಒಮೆಗಾ ಬದುಕಲು ಬಿಡಬೇಕೆ, ಅಥವಾ ಅವಳು ಸಾಯಲು ಬಿಟ್ಟು ಯುದ್ಧವನ್ನು ಶಾಶ್ವತವಾಗಿ ನಿಲ್ಲಿಸಬೇಕೇ? ಅವನು ಶಕ್ತಿಶಾಲಿ ಬಾಂಬ್ಗಳ ಗುಂಪನ್ನು ತೆಗೆದುಕೊಂಡು ಒಮೆಗಾ ಕಡೆಗೆ ಓಡುತ್ತಾನೆ, ಅನ್ಯಗ್ರಹ ಮೆದುಳಿನ ಮೇಲೆ ಬಾಂಬ್ಗಳನ್ನು ಎಸೆಯುತ್ತಾನೆ. ಒಮೆಗಾ ಒಂದು ಕೊನೆಯ, ಭಯಾನಕ ಕಿರುಚಾಟವನ್ನು ಹೊರಡಿಸುತ್ತದೆ ಮತ್ತು ಬಾಂಬ್ಗಳು ಸ್ಫೋಟಗೊಳ್ಳುತ್ತವೆ. ಕೇಜ್ ಸ್ಫೋಟದಲ್ಲಿ ಸಿಲುಕುತ್ತಾನೆ ಮತ್ತು ಸಾಯುತ್ತಾನೆ, ಒಮೆಗಾ ಸಾಯುವಂತೆಯೇ, ಮತ್ತು ಟೈಮ್ ಲೂಪ್ ಶಕ್ತಿ ಜಗತ್ತಿಗೆ ಬಿಡುಗಡೆಯಾಗುತ್ತದೆ. ಅವನು ಮಾನವಕುಲವನ್ನು ಉಳಿಸಿದ್ದಾನೆ. ನಂತರ, ಕೊನೆಯ, ಆಘಾತಕಾರಿ ಸಮಯ, ಕೇಜ್ ಮತ್ತೆ ಎಚ್ಚರಗೊಳ್ಳುತ್ತಾನೆ, ಆದರೆ ಏನೋ ವಿಭಿನ್ನವಾಗಿದೆ. ಅವನು ನೆಲೆಗೆ ಅಲ್ಲ, ಆದರೆ ಲಂಡನ್ಗೆ ಹಾರುವ ಹಡಗಿಗೆ ಹಿಂದಿರುಗಿದ್ದಾನೆ.
ಮಿಮಿಕ್ಸ್ ಎಲ್ಲಾ ಸತ್ತಿವೆ. ಸೈನ್ಯವು ಒಂದು ದೊಡ್ಡ ವಿಜಯವನ್ನು ಆಚರಿಸುತ್ತಿದೆ, ಆದರೆ ಯಾರೂ ಪ್ಯಾರಿಸ್ನಲ್ಲಿನ ಯುದ್ಧವನ್ನು ನೆನಪಿಸಿಕೊಳ್ಳುವುದಿಲ್ಲ. ಯುದ್ಧ ಮುಗಿದ ಫ್ರಾನ್ಸ್ನಲ್ಲಿನ ಯುದ್ಧವನ್ನು ಮಾತ್ರ ನೆನಪಿಸಿಕೊಳ್ಳುತ್ತಾರೆ. ಒಮೆಗಾ ಹೋಗಿದೆ. ಅವನು ಕಚೇರಿಯಲ್ಲಿ ರೀಟಾಳನ್ನು ನೋಡುತ್ತಾನೆ, ಆದರೆ ಅವಳಿಗೆ ಅವನ ಪರಿಚಯವಿಲ್ಲ. ಅವರು ಭೇಟಿಯಾಗುವ ಮೊದಲು ಇಡೀ ಜಗತ್ತು ಮರುಹೊಂದಿಸಲ್ಪಟ್ಟಿದೆ, ಆದರೆ ಒಮೆಗಾ ಹೋಗಿದೆ. ಯುದ್ಧ ಮುಗಿದಿದೆ ಮತ್ತು ಅವನು ಜೀವಂತವಾಗಿದ್ದಾನೆ. ಅವರು ಒಟ್ಟಿಗೆ ಮಾಡಿದ ಎಲ್ಲವನ್ನೂ ತಿಳಿದು ಅವನು ನಗುತ್ತಾ ಅವಳ ಬಳಿಗೆ ಹೋಗಿ, "ಕ್ಷಮಿಸಿ, ನಾನು ಮೇಜರ್ ವಿಲಿಯಂ ಕೇಜ್" ಎಂದು ಹೇಳುತ್ತಾನೆ. ಮತ್ತು ಅವಳು ಕೇವಲ ಅವನನ್ನು ನೋಡುತ್ತಾಳೆ. ಅವರು ಹಂಚಿಕೊಂಡ ಅದ್ಭುತ ಪ್ರೀತಿ ಮತ್ತು ಅಪಾಯಕಾರಿ ಮಿಷನ್ ಬಗ್ಗೆ ತಿಳಿದಿಲ್ಲ. ಅವನಿಗೆ ಜೀವನದಲ್ಲಿ ಎರಡನೇ ಅವಕಾಶ ಸಿಕ್ಕಿದೆ ಮತ್ತು ಯಾರೂ ತಿಳಿಯದ ಒಂದು ರಹಸ್ಯವಿದೆ. ಈಗ ಅವನು ತನ್ನನ್ನು ಹೇಡಿಯನ್ನಾಗಿ ಮಾಡಿದ ಭಯವಿಲ್ಲದೆ ಬದುಕಬಹುದು. ನೀವು ಎಷ್ಟು ಹೆದರುತ್ತೀರಿ ಎಂಬುದರ ಹೊರತಾಗಿಯೂ, ಕೇಜ್ ಒಮೆಗಾವನ್ನು ಎದುರಿಸಿದ ಮತ್ತು ತನ್ನ ಸ್ವಂತ ಜೀವನಕ್ಕಿಂತ ಜಗತ್ತನ್ನು ಆರಿಸಿದಂತೆ, ದೊಡ್ಡ ವಿಜಯಗಳು ಹೆಚ್ಚಾಗಿ ಚಿಕ್ಕದಾದ, ಧೈರ್ಯಶಾಲಿ ಆಯ್ಕೆಗಳಿಂದ ಬರುತ್ತವೆ. ಸಂಕೀರ್ಣ, ವಯಸ್ಕ ಕಥೆಗಳ ಸರಳವಾಗಿ ಒಡೆಯಲ್ಪಟ್ಟ ಹೆಚ್ಚಿನ ಆಳವಾದ ವಿಶ್ಲೇಷಣೆಗಳನ್ನು ನೀವು ಬಯಸಿದರೆ, ಈಗ ಚಂದಾದಾರರಾಗಿ ಬಟನ್ ಒತ್ತಿ ಮತ್ತು ಈ ಚಿತ್ರದಲ್ಲಿ ನಿಮ್ಮ ನೆಚ್ಚಿನ ದ್ರೋಹದ ಕ್ಷಣ ಯಾವುದು ಎಂದು ಕಾಮೆಂಟ್ಗಳಲ್ಲಿ ನಮಗೆ ತಿಳಿಸಿ. KannadaRepo hashtag ಬಳಸಿ.